ನಮಸ್ಕಾರ ಎಲ್ಲಾರ್ಗು. ಮನುಷ್ಯನ ಆಯುಸ್ಸೇ 100 ವರ್ಷ ಇಲ್ಲ, ಆದ್ರೆ ಇಲ್ಲಿ ತಗೊಳ್ಳೋ ಪ್ರಾಡಕ್ಟ್ಸ್ಗೆ ನಿಮ್ಗೆ 100 ಇಯರ್ಸ್ ವಾರಂಟಿ ಕೊಡ್ತಾ ಇದ್ದಾರೆ. ಹಬ್ಬಗಳ ಮೇಲೆ ಹಬ್ಬ ಅಂತೂ ಶುರುವಾಗ್ತಾ ಇದೆ. ಅದ್ರಲ್ಲೂ ಈಗ ಬರ್ತಾ ಇದೆ ವರಮಹಾಲಕ್ಷ್ಮಿ ಹಬ್ಬ. ಇದಕ್ಕೆ ಹೆಣ್ಮಕ್ಳು ಎಲ್ಲ ಕಡೆ ಶಾಪಿಂಗ್ ರೆಡಿ ಆಗ್ಬಿಟ್ಟಿರ್ತೀರಾ. ಅದಕ್ಕೇನೆ ಶಾಪಿಂಗ್ ಮಾಡಕ್ ನೀವ್ ರೆಡಿ ಆಗಿದ್ರೆ ವರಮಹಾಲಕ್ಷ್ಮಿ ಐಟಮ್ಸ್ಗಳು ಬೇಕು ಅಂತ ಹೇಳಿದ್ರೆ, ಹಾಗೇನೆ ಚಿನ್ನ ಬೆಳ್ಳಿ ಅಂತೂ ಗಗನಕ್ಕೆ ಏರ್ಬಿಟ್ಟಿದೆ, ದೇವರನ್ನೇ ತಗೊಳಕ್ ಆಗೋದಿಲ್ಲ. ಅದಕ್ಕೆ ನಾವು ತಗೋಬೋದಲ್ಲ German sliver. ಸೊ ಇವತ್ತು ನಾನು ಇಂಡಿಯಾಸ್ ಬಿಗ್ಗೆಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಔಟ್ಲೆಟ್ ಆಗಿರುವಂತ sambhav gifts, ಇದು DVG road ಅಲ್ಲಿ ಇದೆ. ಇಲ್ಲಿಗೆ ಬಂದಿದ್ದೀನಿ. ನಿಮ್ಗೆ ಇಲ್ಲಿ ಎಷ್ಟು ಪ್ರಾಡಕ್ಟ್ಸ್ ಗಳಿದೆ ಅಂತ ಹೇಳಿದ್ರೆ 1000ಕ್ಕಿಂತ ಹೆಚ್ಚು ಪ್ರಾಡಕ್ಟ್ಸ್ ಗಳಿದೆ.
ಅಮ್ಮು ನೋಡಿ,
ಈ ಪ್ರಾಡಕ್ಟ್ಸ್ ಗಳನ್ನ ನಿಮ್ಗೆ ತೋರಿಸ್ತೀನಿ, ನಿಮ್ಗೆ ಬಹಳ ಹೆಲ್ಪ್ ಆಗುತ್ತೆ.
ಅಮ್ಮ ಮಾತಾಡು ಅಮ್ಮ
ಸೊ ಇವರ ಪ್ರಾಡಕ್ಟಿನ ಬೆಲೆಗಳನ್ನ ಕೇಳಿದ್ರೆ ನೀವು ಇವಾಗ್ಲೇ ಶಾಪಿಂಗ್ ಮಾಡಕ್ ಓಡ್ ಬರ್ತೀರಾ.
ನೋಡ, ಗೈಡ್ ಮಾಡು.
ಇನ್ನೇನ್ ತಡ, ಬನ್ನಿ ಶುರು ಹಚ್ಕೊಳ್ಳೋಣ.
ನಮಸ್ಕಾರ, welcome to Sambhav Gifts. So ಇವಾಗ ಬಂದು German sliver collections ಅಲ್ಲಿ ತೋರಿಸ್ತೀನಿ ನಾನು. ಸೊ ನಮ್ಮಲ್ಲಿ 3 ಟೈಪ್ಸ್ ಆಫ್ German sliver ಸಿಗುತ್ತೆ, ಇಂಡಿಯನ್, ಇಂಪೋರ್ಟೆಡ್ ಅಂಡ್ ಆಂಟಿಕ್. ಎಲ್ಲಾನು ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ. ಪ್ರತಿಯೊಂದಕ್ಕೂ ಎಸ್ ಅಂತ ನೋಡಿ ಬ್ರ್ಯಾಂಡ್ ಸಿಂಬಲ್ ಕೂಡ ಬರುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿನ ಕೂರಿಸಿದೀವಿ. ಸೊ I hope ನೋಡ್ತಿರೋಂತಹ ವ್ಯೂವರ್ಸ್ ತುಂಬಾನೇ ಇಷ್ಟ ಆಗುತ್ತೆ ಅಂತ ಹೇಳಿ. So affordable and budget friendly price ಅಲ್ಲಿ German sliver. ತುಂಬಾ ಜನ ಸಿಲ್ವರ್ನ ಅಫೋರ್ಡ್ ಮಾಡಕ್ಕಾಗಲ್ಲ, ತುಂಬಾ ಜನ ಬೇಜಾರ್ ಕೂಡ ಮಾಡ್ಕೊಂತಿರ್ತಾರೆ. ಯಾರು ಬೇಜಾರ್ ಮಾಡ್ಕೊಂಬಿಡಿ. ಸೊ ನಮ್ಮ sambhav gifts ಬಂದ್ರೆ we have lot of collections to show you. ಬನ್ನಿ ನೋಡೋಣ. ಸೊ ಇದು ಬಂದು ನೋಡಿ, ಮುಖವಾಡ ಇಟ್ಟಿದ್ವಿ. ಮುಖವಾಡನು German sliver, ಕಿರೀಟ ಎಲ್ಲ ಬಿಟ್ಬಿಡಿ. ನಿಮ್ಗೆ ಹಾರ ಬಂದ್ಬಿಟ್ಟು German sliver ಅಲ್ಲಿ ಬರುತ್ತೆ. ಆಂಟಿಕ್ ಅಲ್ಲಿ ದೀಪಾಲೆ ಕಂಬ ಇಟ್ಟಿದೀವಿ, ಮತ್ತೆ ಬಾಳೆ ಕಂಬನ ಇಟ್ಟಿದೀವಿ. ಆಂಟಿಕ್ ಅಲ್ಲಿ ನಿಮ್ಗೆ ಎಲಿಫೆಂಟ್ಸ್ ಬರುತ್ತೆ. ಅಂಡ್ ಇದು ಅಷ್ಟೇ ನಿಮ್ಗೆ German silver, pure German silver ಬರುತ್ತೆ. ಇದರಲ್ಲಿ ದೀಪಾಲೆ ಕಂಬಗಳಲ್ಲಿ ಸುಮಾರು ವೆರೈಟಿ ಸಿಗುತ್ತೆ. ಸ್ಮಾಲರ್ ಸೈಜ್ ಇಂದ ಬಿಗ್ಗರ್ ಸೈಜ್ ವರೆಗೂ ಸಿಗುತ್ತೆ ನಿಮ್ಗೆ. ಇದು ಬಂದು ನಿಮ್ಗೆ ಪ್ಲೇಟ್ ಉರುಳಿ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ಎರಡು ಅರ್ಶಿನ ಕುಂಕುಮದ ಬಟ್ಲು ಇಟ್ಟಿದೀವಿ. ಅಂಡ್ ಮಂತ್ರಾಕ್ಷತೆ ಗೋಲ್ಡ್ ಅಂಡ್ ಸಿಲ್ವರ್ ಎರಡು ಪ್ಲೇಟೆಡ್ ಅಲ್ಲೂ ಸಿಗುತ್ತೆ. ಪ್ಲಸ್ ನಿಮ್ಗೆ ಫ್ಲವರ್ ಬುಟ್ಟಿ ಸಿಗುತ್ತೆ. ಕಾಮಾಕ್ಷಿ ದೀಪ ಕೂಡ ನೋಡ್ತಾ ಇರ್ಬೋದು. ಹಾಗೆ ಆರತಿ ದೀಪ, ಸುಮಾರು ವೆರೈಟೀಸ್ಗಳು ಸಿಗುತ್ತೆ ನಮ್ಮ ಸ್ಟೋರ್ ಅಲ್ಲಿ ನಿಮ್ಗೆ. ಮತ್ತೆ ನೆಕ್ಸ್ಟ್ ನೀವು ನೋಡೋದಾದ್ರೆ, ಸೊ ನೋಡಿ, German sliver ಅಲ್ಲಿ ನಿಮ್ಗೆ ದೀಪಾಲಿ ಕಂಬ ಈ ಸೈಜ್ ಇಂದ ಫಿನಿಶಿಂಗ್ ನೀಟ್ ಕಾರ್ವಿಂಗ್ ಇರುತ್ತೆ. ಪ್ರತಿಯೊಂದಕ್ಕೂ ನಮ್ಮ ಬ್ರ್ಯಾಂಡ್ ಲೋಗೋ ಕೂಡ ಬರುತ್ತೆ, ನೋಡ್ತಾ ಇರ್ಬೋದು. ಮತ್ತೆ ಇದೊಂದು ಪ್ಯಾಟರ್ನ್ ಬರುತ್ತೆ ನೋಡಿ. ಇದು ಬಂದು ಡಿಸೈನ್ ಪ್ಯಾಟರ್ನ್ ನಿಮ್ಗೆ. ಅಂಡ್ ಇದೊಂದು ಪ್ಯಾಟರ್ನ್ ಬರುತ್ತೆ. ಇದು ಬಂದು ಕಂಪ್ಲೀಟ್ ಪ್ಲೇನ್ ಫಿನಿಶಿಂಗ್ ವಿತ್ ನಿಮ್ಗೆ ಅಪ್ ಟು ಒಂದು 2 to 3 table spoon ಹಿಡ್ಸುತ್ತೆ ಈ ದೀಪ. ಇದ್ರಲ್ಲಿ ಒಂದಿಷ್ಟು ನಿಮ್ಗೆ ಡೆಪ್ತ್ ಮತ್ತೆ ದೊಡ್ಡ ಬಿಗರ್ ಸೈಜ್ ಕೂಡ ಸಿಗುತ್ತೆ. ಇದು ಎಳೆ ಕಳ್ಶ.
ಇದು ಬಂದು ಫ್ಲವರ್ ಬ್ಯಾಸ್ಕೆಟ್. ಇದು ಬಂದು ವಿತೌಟ್ ಹ್ಯಾಂಡಲ್ ಲೆಗ್ ಬರುತ್ತೆ, ವಿತ್ ಹ್ಯಾಂಡಲ್ ಅಷ್ಟಲಕ್ಷ್ಮಿ. ಇದು ಕಂಪ್ಲೀಟ್ ಬ್ಯಾಸ್ಕೆಟ್. ಇದು ಕೂಡ ಮಲ್ಟಿಪರ್ಪಸ್, ಫ್ರೂಟ್ಸ್ ಹಂಗೆ ಕೂಡ ಹಾಕಿ ಇಟ್ಕೊಬೋದು ದೇವ್ರ ಮನೆಗೆ. ಇದು ಬಂದು ಪ್ರಸಾದಂ ಬೌಲ್ಸ್ ಥರ ಯೂಸ್ ಮಾಡ್ಕೊಬೋದು. ಆ್ಯಂಡ್ ನಿಮಗೆ ಗ್ಲಾಸಸ್, ನೀವೇನು ಬೆಳ್ಳಿಲಿ ನೋಡಿರ್ತೀರ ಅದೇ ಥರ ಬರುತ್ತೆ ನೋಡಿ. ಪ್ರತಿಯೊಂದಕ್ಕೂ ನಮ್ಮ ಬ್ರ್ಯಾಂಡ್ ಲೋಗೋ ಕೂಡ ಇರುತ್ತೆ ಎಸ್ ಅಂತ ಅಂದ್ಬಿಟ್ಟು ಹೇಳಿ. ಇದು ಬಂದು ಪ್ಲೇನ್, ಇದು ಬಂದು ಲೇಸರ್ ಪ್ರಿಂಟ್ಸ್. ಇದೊಂದು ಸೈಜಸ್ ನೋಡ್ಬೋದು, ಈ ಸೈಜಸ್ನ ಬಿಗ್ಗೆಸ್ಟ್ ಸೈಜ್ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ದೇವಿ ಮುಖವಾಡಗಳು. ಸೊ ಅದರಲ್ಲಿ ತಂಜಾವೂರ್ ಪೇಂಟಿಂಗ್ನ ಕೂಡ ತರಿಸಿದೀವಿ ನಾವು.
ಅದು ಅಲಂಕಾರ ಎಲ್ಲ ನೀವು ಮಾಡಿರೋದಾ?
ಹಾಂ, ಇಲ್ಲ, ಅದು ಕಂಪ್ಲೀಟ್ ತರಿಸಿರೋದು.
ಸೆಟ್ಟೆ ಹಂಗೆ ಬರುತ್ತೆ. ಓಕೆ, ಹಾಂ
ಇದು ಬಂದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಬರುತ್ತೆ. 9 inches up to smaller ಇಂಚಸ್ವರೆಗೂ ಸಿಗುತ್ತೆ. ಆ್ಯಂಡ್ ಇದು ಬಂದು pearl finishing with enamel painting ಬರುತ್ತೆ. ಇದರಲ್ಲಿ ವಿತ್ ಸ್ಟೋನ್ ಫಿನಿಶಿಂಗ್ ಬರುತ್ತೆ, ಅಪ್ ಟು 9 ಇಂಚಸ್ವರೆಗೂ ಬರುತ್ತೆ. ಆ್ಯಂಡ್ ಇದು ಬಂದು ಅಷ್ಟಲಕ್ಷ್ಮಿ ಬಿಂದಿಗೆ, ಈ ಸೈಜಿಂದ ಈ ಸೈಜ್ ಸಿಗುತ್ತೆ.
ನಮಸ್ಕಾರ ವೀಕ್ಷಕರೇ, welcome to Sambhav Gifts, DVG Road, Basavanagudi, Bengaluru. ನಮ್ಮದೇ ಓನ್ ಸ್ವಂತ German silver puja items manufacturing, imported German silver, antique German silver. So ಪ್ರತಿಯೊಂದು ಐಟಮು ನೋಡ್ಬೋದು, ಎಸ್ ಅಂತ ಲೋಗೋ ಇರುತ್ತೆ. ಸೊ ಇದು pure German sliver ಅಂತ. ಸೊ 100 ವರ್ಷ ಬಾಳ್ಕೆ ಬರುತ್ತೆ, ಏನೂ ಆಗಲ್ಲ. ಸೋಪ್ ನೀರು ಲಿಕ್ವಿಡಿಂದ ವಾಶ್ ಮಾಡಬೇಕು. ಸೊ ಪ್ರತಿಯೊಂದು ಐಟಮ್ಗೂ ನಾವು ಬಿಲ್ ಕೊಡ್ತೀರಿ ಆ್ಯಂಡ್ 100 ಇಯರ್ಸ್ ಗ್ಯಾರಂಟಿ ಇರುತ್ತೆ. ಹಾಗೇನಾದರೂ ಬ್ಲ್ಯಾಕು ಪಾಲಿಶ್ ಏನಾದರೂ ಡಲ್ ಆಯಿತು ಅಂದರೆ ಫ್ರೀ ಟು ಫ್ರೀ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ನಾವು. ಸೊ ಪ್ರತಿಯೊಂದು ಐಟಮು ನಮ್ಮದು ಎಸ್ ಇರುತ್ತೆ. ಸೊ ನಾವು ಈಗ ವ್ಯೂವರ್ಸ್ಗೆ ನಮ್ಗೆ ಯಾರು ಇಲ್ಲಿ ಪರ್ಚೇಸ್ ಮಾಡ್ತಾರೆ, ಎಷ್ಟಾದರೂ ಅಮೌಂಟ್ ಇರಲಿ, ಅವ್ರಿಗೆ 500 ರೂಪಾಯಿ ಗಿಫ್ಟ್ ವೋಚರ್ ಕೊಡ್ತಾ ಇದೀರಿ ಮೇಡಮ್. 500 ರುಪೀಸ್ ಗಿಫ್ಟ್ ವೋಚರ್ ನಾವು ಕೊಡ್ತಾ ಇದೀರಿ. ಸೊ ನೆಕ್ಸ್ಟ್ ಟೈಮು ಅವ್ರು 10,000 ಮೇಲೆ ಪರ್ಚೇಸ್ ಮಾಡ್ತಾರಲ್ಲ, ಅವ್ರಿಗೆ 500 ರೂಪಾಯಿ ರಿಡೀಮ್ ಆಗುತ್ತೆ ಅವಾಗ. So coupon valid till 31 December 2024ವರೆಗೆ ಇರುತ್ತೆ. ಓಕೆ ಮ್ಯಾಮ್.
ಸರ್, ನಿಮ್ಮಲ್ಲಿ ಮ್ಯಾನುಫ್ಯಾಕ್ಚರಿಂಗು ಏನೇನೆಲ್ಲ ಮಾಡ್ತೀರಾ?
ಹಾಂ ಮ್ಯಾಮ್, ನಮ್ಮ ನೋಡಿ ಈಗ ನೋಡ್ಬೋದು, ಪೂಜಾ ತಟ್ಟೆ, ಅರ್ಶಿನ ಕುಂಕುಮ ಬಟ್ಲು, ಪಂಚಪದೂರಣಿ, ಕುಂಕುಮ ಬಟ್ಲು ಆಯಿತು, ಅಷ್ಟಲಕ್ಷ್ಮಿ ಬಿಂದಿಗೆ ಆಯಿತು, ಅಷ್ಟಲಕ್ಷ್ಮಿ ಚಂಬು ಆಯಿತು. ತುಂಬ ವೆರೈಟೀಸ್, ಮೋರ್ ದೆನ್ ಒಂದು 2000 ವೆರೈಟೀಸ್ ಇದೆ. ಸೊ ಇವತ್ತು ಮ್ಯಾಕ್ಸಿಮಮ್ ನಾವು ಕವರ್ ಮಾಡೋಣ, ಎಷ್ಟಾಗುತ್ತೆ ಅಷ್ಟು ವೀಡಿಯೋಲಿ ಕವರ್ ಮಾಡೋಣ. ಸೊ ಇಲ್ಲಿ ಲೈವ್ ಬಂದರೆ ಎಲ್ಲ ಲೈವ್ ತುಂಬ ಐಟಮ್ಸು ನೋಡ್ಬೋದು ಅಂತ.
ಓಕೆ, ಇದು ಕೆಜಿ ಲೆಕ್ಕನ ಅಥವಾ ಪೀಸ್ ಲೆಕ್ಕನ?
ಇಲ್ಲ, ನಮ್ಮದು ಪ್ರತಿಯೊಂದು ಐಟಮು ನಾವು ಕನ್ವರ್ಟ್ ಮಾಡಿ ಪೀಸ್ ರೇಟ್ಗೆ ಇದು ಮಾಡಿದ್ದೀರಿ. ಸೊ ಕಸ್ಟಮರ್ ಬಂದರೆ ನೋಡ್ಬೋದು, ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು ಅವರು ಅಂತ ನೋಡ್ಬೋದು, ಈಸಿಯಾಗಿ ಅವ್ರಿಗೆ ಲೈವ್ ಗೊತ್ತಾಗ್ಬಿಡುತ್ತೆ. ಸೊ ಪ್ರತಿಯೊಂದು ಐಟಮ್ಗೂ ನಾವು 25% ಡಿಸ್ಕೌಂಟ್ ಕೊಡ್ತಾ ಇದ್ದೀರಿ. ಕೆಲವು ಐಟಮ್ಸು ನಾವು ಇಕ್ಕಿದ್ದೀರಿ, ಅದು 50% ನಾವು ಡಿಸ್ಕೌಂಟ್ ಕೊಡ್ತಾ ಇದ್ದೀರಿ ಅಂತ.
ಓಕೆ, ಏನು ಪ್ರೈಸಿಂದ ಶುರುವಾಗುತ್ತೆ ಸರ್?
ಪ್ರೈಸ್ ರಿಟರ್ನ್ ಗಿಫ್ಟ್ಸ್ ಎಲ್ಲ ಸ್ಟಾರ್ಟ್ ಫ್ರಮ್ 60, 65, 70 ರುಪೀಸಿಂದ ಸ್ಟಾರ್ಟ್ ಇದೆ.
ಓಕೆ,
ಕೂಡ ಕೇಳ್ತಿರ್ತಾರೆ. ಇದು ಗೋಲ್ಡ್ ಮತ್ತು ಸಿಲ್ವರ್ ಎರಡು ಪ್ಲೇಟೆಡಲ್ಲಿ ಸಿಗುತ್ತೆ ನೋಡಿ. ಎಲೆ ಬರುತ್ತೆ, ಕಾಯಿ ಕೂಡ ಬರುತ್ತೆ,
ಸೊ ಕಂಪ್ಲೀಟ್ ರೆಡಿಮೇಡೇ ಇವಾಗ.
ಕಂಪ್ಲೀಟ್ ರೆಡಿಮೇಡ್.
ನೈಸ್.
ಬಾಳೆಕಂಬ, ಬಾಳೆಕಂಬಲ್ಲೂ ನಿಮಗೆ ಸೈಜಸ್ ಸಿಗುತ್ತೆ.
ನೆಕ್ಸ್ಟ್ ನೋಡೋದಾದ್ರೆ ಇದು ಬಿಟ್ಟು we have lot of collections. Just ನಾನು ಸ್ಯಾಂಪಲ್ನ ಮಾತ್ರ ವರಮಹಾಲಕ್ಷ್ಮಿ ಹಬ್ಬದ ಕಾನ್ಸೆಪ್ಟ್ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ನೀವು ಲಾಗಿನ್ ಆದರೆ ನಮ್ಮ ಶಾಪ್ಗೆ you can see lot of collections. And next ಬಂದು ಆ್ಯಂಟಿಕಲ್ ನೋಡ್ತಾ ಇದೀವಿ. ಆ್ಯಂಟಿಕಲ್ಲಿ ಬಂದು ಅಷ್ಟಲಕ್ಷ್ಮಿ ಬಿಂದಿಗೆ. ಅಷ್ಟಲಕ್ಷ್ಮಿ ಬಿಂದಿಗೆಲಿ ಟೂ ಪ್ಯಾಟರ್ನ್ಸ್ ಇದೆ ನಮ್ಮಲ್ಲೀಗ. ಆ್ಯಂಡ್ ಆ್ಯಂಟಿಕಲ್ಲಿ ಪ್ಲೇಟ್ ಲೋಟಸ್ ಪ್ಯಾಟರ್ನಲ್ಲಿ ಬರುತ್ತೆ. ಪಂಚವಾಳದಲ್ಲಿ 2, 3, 4 ಸಿಗುತ್ತೆ ನಿಮಗೆ ಆ್ಯಂಟಿಕಲ್ಲಿ. ಆ್ಯಂಟಿಕಲ್ಲಿ ಅಷ್ಟಲಕ್ಷ್ಮಿ ಬಿಂದಿಗೆ ನಿಮಗೆ ಈ ಸೈಜಿಂದ ಈ ಸೈಜ್ವರೆಗೂ ಸಿಗುತ್ತೆ. ಚೊಂಬುಗಳು ಇದು ತುಂಬ ಪುಟಾಣಿ, ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಆ್ಯಂಡ್ ಅಪ್ ನೆಕ್ಸ್ಟ್ ಬಂದು ಪೂಜಾ ಸೆಟ್, ಕಂಪ್ಲೀಟ್ ಪೂಜಾ ಸೆಟ್. ಪೂಜಾ ಸೆಟ್ಟಲ್ಲಿ ಅರ್ಶಿನ ಕುಂಕುಮದ ಬಟ್ಲು, ಪಂಚವಾಳ ಸಿಗುತ್ತೆ, ಆ್ಯಂಟಿಕ್ ಗಂಟೆ, ದೀಪ ಆ್ಯಂಡ್ ಕಾಯಿ ಮತ್ತು ಇದು ಎಲೆ ಆ್ಯಂಡ್ ಪ್ಲೇಟ್ ಬರುತ್ತೆ. ಇದು ಜಸ್ಟ್ ನಾವು ಸುಮ್ಮನೆ ಸ್ಯಾಂಪಲ್ನ ಮಾತ್ರ ಇಟ್ಟಿದ್ದೀವಿ. ಸೆಟ್ ಮಾಡಿ ನಿಮಗೆ ಇನ್ನೂ ಬೇರೆ ಬೇರೆ ಪ್ಯಾಟರ್ನ್ಸ್ ಬೇಕಿರೋ ನಾವು ಸೆಟ್ ಮಾಡಿ ಕೊಡ್ತೀವಿ. ಇದು ಬಂದು ಊರ ಹಬ್ಬಗಳೆಲ್ಲ ಮಾಡ್ತಾರಲ್ಲ ಆ ಟೈಮಲ್ಲಿ ತಂಬಿಟ್ಟ ಆರತಿ ಆ ಥರ ಮಾಡೋದಕ್ಕಂತ ಹೇಳಿ ಬೌಲ್ಸು. ಇದರಲ್ಲಿ ನಿಮಗೆ ಸೈಜಸ್ ವೈಸ್ ಸಿಗುತ್ತೆ. ಇದು ಬಂದು ಬಿಗ್ಗರ್ ಸೈಜ್. ಈಗ ಇದು ಬಂದು ಫ್ಲವರ್ ಫ್ಲೋಟಿಂಗ್ ಬೌಲ್ಸ್ ಅಂತ ಹೇಳ್ಬೋದು. ಉರುಳಿಗಳಲ್ಲೂ ಡಿಫ್ರೆಂಟ್ ಸೈಜಸ್ ಬರುತ್ತೆ. ಆ್ಯಂಟಿಕಲ್ಲಿ ನಿಮಗೆ basket, flower basket, fruits basket, antique German silver prasadam bowls with elephant leg.
ಓ, ತುಂಬ ಡೀಟೇಲ್ ವರ್ಕ್ ಇದೆ ಇದು.
Yes, neat finishing ಕೂಡ ಇದೆ, ನೋಡ್ತಾ ಇರ್ಬೋದು.
okay. ಹ್ಞೂ ಹ್ಞೂ ಹ್ಞೂ
ಇದು ದೀಪ ಎಷ್ಟು ಚೆನ್ನಾಗಿದೆ ನೋಡಿ. ಮೇಂಟೆನೆನ್ಸ್ ಕೂಡ ತುಂಬಾ ಈಸಿ. ಲಿಕ್ವಿಡ್ ಸೋಪ್ ಆಯಿಲಲ್ಲಿ ವಾಶ್ ಮಾಡ್ಕೊಬೇಕು. ಕೋಲ್ಗೇಟ್ ಟೂತ್ ಪೌಡರಲ್ಲಿ ರಬ್ ಮಾಡಿ ಇಟ್ಕೊಂಡ್ರೆ ಅಪ್ ಟು 100 years life ಬರುತ್ತೆ.
ಓಕೆ, ರಾಗಿ ಹಿಟ್ಟು ಅಕ್ಕಿ ಹಿಟ್ಟಲ್ಲೂ ತೊಳಿಬೋದು ಅಂತ ಹೇಳ್ತಾರೆ, ಹೇಗೆ?
ತೊಳಿಬೋದು, ಅದರಲ್ಲೂ ತೊಳಿಬೋದು.
ತೊಂದರೆ ಇಲ್ಲ.
ಬಟ್ ನಾವು ಹೇಳುವಂಥ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡಿದ್ರೆ ಅಪ್ ಟು 100 years life ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಇದು ಬಂದು ಈವೆಂಟ್ಸ್ ಪರ್ಪಸ್ಗೆ ಯೂಸ್ ಮಾಡುವಂಥ ಪ್ಲೇಟ್ಸ್. ಅಥವಾ ನೀವು ಇವಾಗ ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ಡೆಕೋರೇಷನ್ಸ್ಗಂತ ಯೂಸ್ ಮಾಡ್ತೀರಲ್ಲ, ಅದರಲ್ಲಿ ಸುಮಾರು ವೆರೈಟೀಸ್ ಬಂದಿದೆ. ಇದು ಬಂದು ಬೌಲ್ಸ್, ಮಲ್ಟಿಪರ್ಪಸ್ ಬೌಲ್ಸ್ ಥರ ಯೂಸ್ ಮಾಡ್ಬೋದು. ಡೈನಿಂಗ್ ಟೇಬಲ್ ಮೇಲೆ ನಿಮಗೆ ಪಿಕಲ್ ಅಥವಾ ಸಾಲ್ಟ್ ಆಗಿರ್ಬೋದು, ಆ ಥರ ಹಾಕಿ ಇಟ್ಕೊಬೋದು. ಟ್ರೇಸಲ್ಲೂ ಅಷ್ಟೇ ಸುಮಾರು ವೆರೈಟೀಸ್ ಬರುತ್ತೆ ನಿಮಗೆ ಟ್ರೇಸಲ್ಲಿ. ಇದೆಲ್ಲನೂ ಇಂಪೋರ್ಟೆಡ್ German sliver ಟ್ರೇಸ್ ಬರುತ್ತೆ. ಸೊ ಟ್ರೇಸಲ್ಲಿ ಸುಮಾರು ವೆರೈಟೀಸ್ ಸಿಗುತ್ತೆ ನಿಮಗೆ. ಬಿಗ್ಗರ್ ಸೈಜ್ ನೋಡ್ತಾ ಇರ್ಬೋದು, ಕೆಳಗೆ ನೋಡಿ, ಬಿಗ್ಗರ್ ಸೈಜಿಂದ ಸ್ಮಾಲರ್ ಸೈಜ್ವರೆಗೂ ಸಿಗುತ್ತೆ. ಇದು ಬಂದು ಅರ್ಶಿನ ಕುಂಕುಮದ ಬಟ್ಲು. ಇದರಲ್ಲಿ ನಿಮಗೆ 100 ವೆರೈಟೀಸ್ ಸಿಗುತ್ತೆ. ನಮ್ಮದು 100 ವೆರೈಟೀಸ್ ಸಿಗುತ್ತೆ.
ಓ, ಇದರಲ್ಲೇ 100 ವೆರೈಟೀಸ್. ಓಕೆ.
ಇದರಲ್ಲಿ ನಿಮಗೆ ಪ್ಲೇನ್ ಈ ಸೈಜಿಂದ ನಮ್ಮ ಬ್ರ್ಯಾಂಡ್ ಲೋಗೋ ಇರುತ್ತೆ ನೋಡಿ, ಸೈಜಸ್ ನೋಡಿ, ಕಾರ್ವಿಂಗ್ ಒಂದು ಬರುತ್ತೆ, ವಿತ್ ಲೆಗ್ ವಿತೌಟ್ ಲೆಗ್. ಇದರಲ್ಲಿ ಎಲಿಫೆಂಟ್ ಲೆಗ್ ಕೂಡ ಬರುತ್ತೆ.
ಓ, ಓಕೆ.
ಸೊ ಇದು ನೋಡಿ ಕಂಪ್ಲೀಟ್ ಪೂಜಾ ಸೆಟ್ ನಾವು ಈ ರೀತಿ ಸೆಟ್ ಮಾಡಿ ಇಟ್ಟಿದ್ದೀವಿ. ನಿಮಗೆ ಬೇಕಾದ್ರೆ ನಿಮ್ಮ ಟೇಸ್ಟ್ ಪ್ರಕಾರ ಯಾವ ಥರ ಬೇಕೋ ಆ ಥರ ಕೂಡ ಸೆಟ್ ಮಾಡಿ ಕೊಡ್ತೀವಿ. ಇದರಲ್ಲಿ ಎರಡು ಅರ್ಶಿನ ಕುಂಕುಮದ ಬಟ್ಲು ಬರುತ್ತೆ, ಮುಖವಾಡ ಆ್ಯಂಡ್ ಎರಡು ದೀಪಾಲಯ ಕಂಬಗಳು ಬರುತ್ತೆ, ಚೊಂಬು ಬರುತ್ತೆ, ಪಂಚಪಾತ್ರೆ ಹೋದ್ರೇ ಗಂಟೆ ಆ್ಯಂಡ್ ಕಡ್ಡಿ ಚುಚ್ಚೋ ಇದು ಬರುತ್ತೆ, ಆರತಿ ಆ್ಯಂಡ್ ಪ್ಲೇಟ್. ನಮ್ಮಲ್ಲಿ ನಿಮಗೆ 70 ರುಪೀಸಿಂದನೂ ರಿಟರ್ನ್ ಗಿಫ್ಟ್ ಸ್ಟಾರ್ಟ್ ಆಗುತ್ತೆ. ಇದು ಜಸ್ಟ್ ನಾನು ಸ್ಯಾಂಪಲ್ನ ಮಾತ್ರ ಇಟ್ಟಿದ್ದೀನಿ, ಇದು ಬಿಟ್ಟು ಇನ್ನು ಬೇರೆ ಬೇರೆ ಕಲೆಕ್ಷನ್ಸ್ಗಳು ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು, ರಿಟರ್ನ್ ಗಿಫ್ಟ್ಸಲ್ಲಿ ನಿಮಗೆ ಹಂಡ್ರೆಡ್ಸ್ ಆಫ್ ವೆರೈಟೀಸ್ ಸಿಗುತ್ತೆ.
ಇಷ್ಟೆಲ್ಲ ಕಲೆಕ್ಷನ್ ನೋಡಿದ್ರಲ್ಲ, ಇವಾಗ ಆಫರ್ ಏನು ಅಂತ ಹೇಳಲೇಬೇಕಲ್ವಾ? ನನ್ನ ಚಾನೆಲ್ ನೋಡ್ಕೊಂಡು ಬರ್ತಾ ಇರೋರಿಗೆ 25% ಆಫರ್ ಕೂಡ ಇದೆ. ಜೊತೆಗೆ ನಿಮಗೆ ಕೂಪನ್ ಕೋಡ್ಸ್, ಗಿಫ್ಟ್ ಕೂಡ, ಗಿಫ್ಟ್ ಕಾರ್ಡ್ಸ್ ಕೂಡ ಕೊಡ್ತಾ ಇರುವಂಥದ್ದು. ನೀವು ಶಾಪಿಂಗ್ ಮಾಡಿದ್ರೆ ಗಿಫ್ಟ್ ಕಾರ್ಡ್ಸ್ ಕೂಡ ಕೊಡ್ತಾರೆ. 10,000ದ ಮೇಲೆ ಮಾಡಿದ್ರೆ 500 ರೂಪಾಯಿ ರಿಡೀಮ್ ಮಾಡ್ಕೋಬೋದು ನೀವು ನೆಕ್ಸ್ಟ್ ಶಾಪಿಂಗಲ್ಲಿ.
ಮತ್ತು ಸಿಂಗಲ್ ಪೀಸ್ನು ಕೂಡ ಕೊರಿಯರ್ ಮಾಡ್ತೀವಿ.
Okay, with courier service.
ಹಾಂ, with courier service
International ಮಾಡ್ತೀರಾ ಅಥವಾ ಬರೀ ಡೊಮೆಸ್ಟಿಕ್ ಮಾತ್ರನಾ?
all over world wide ಇರುತ್ತೆ.
okay, international ಕೂಡ ಇದೆ.
ಮತ್ತು ವಿತಿನ್ ಬ್ಯಾಂಗ್ಳೂರ್ ಅಂದರೆ ಒನ್ ಡೇ ಡೆಲಿವರಿ ಕೂಡ ಕೊಡ್ತೀವಿ.
ಓಕೆ, ಯಾಕಂದ್ರೆ ಬಹಳಷ್ಟು ಜನ ಫಾರಿನಲ್ಲೂ ಇವಾಗ ಹಬ್ಬ ಹರಿದಿನ ಅಂತ ಹೇಳಿದ್ರೆ ಒಂದಷ್ಟು ಪ್ರಾಡಕ್ಟ್ಗಳನ್ನ ಇಲ್ಲಿಂದ ಕೊರಿಯರ್ ಕೂಡ ಮಾಡಿಸ್ಕೊತಾ ಇರ್ತಾರೆ, ಹೆಲ್ಪ್ ಆಗುತ್ತೆ ಅವ್ರಿಗೂ. ಹಾಗೇನೆ ಈ ಸ್ಟೋರಿನ ಟೈಮಿಂಗ್ಸ್ ಹೇಗಿದೆ ma'am?
Store timings morning 9 to evening 9 o'clock open ಇರುತ್ತೆ. 365 ಡೇಸ್ ಕೂಡ ವರ್ಕಿಂಗ್ ಅವರ್ಸ್ ಇರುತ್ತೆ.
ಓಕೆ, ನೋಡಿ ಬೆಳಗ್ಗೆ 9ರಿಂದ ಸಂಜೆ ರಾತ್ರಿ 9 ಗಂಟೆ ತನಕ ಇರುತ್ತೆ.
ಸಂಡೇ ಕೂಡ ಓಪನ್ ಇರುತ್ತೆ.
ಎಲ್ಲ ದಿನಾನೂ ಓಪನ್ ಇರುತ್ತೆ. ಸೊ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರು, ಲೊಕೇಶನು ಎಲ್ಲಾನು ಹಾಕಿರ್ತೀನಿ. ಗಾಂಧಿ ಬಜಾರಿಗೆ ಬಂದಿದ ತಕ್ಷಣ ನೀವು DVG ರೋಡಿಗೆ ಬಂದರೆ ನಿಮಗೆ ಈ ಶಾಪ್ ಸಿಗುತ್ತೆ. ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಖಂಡಿತವಾಗ್ಲೂ ಈ ಶಾಪ್ಗೆ ಭೇಟಿ ನೀಡಿ, ಯಾಕಂದರೆ ಒಂದಲ್ಲ ನಿಮಗೆ ಸಾವಿರಾರು ವೆರೈಟಿ ಆಗಿರುವಂಥ ಜರ್ಮನ್ ಸಿಲ್ವರ್ಗಳು ಇಲ್ಲಿ ಸಿಗುತ್ತೆ. ಜೊತೆಗೆ ಹೇಳಿದೆ ನಾನು 100 ಇಯರ್ಸ್ ವಾರಂಟಿ ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳಿ.
ಹಾಗೆ ನಮ್ಮ ಡೇ ಟು ಡೇ ಅಪ್ಡೇಟ್ಸ್ಗೆ Instagram ಮತ್ತು YouTube ಫಾಲೋ ಮಾಡಿದ್ರೆ ಅಪ್ಡೇಟೆಡ್ ಕಲೆಕ್ಷನ್ಸ್ ಅದರಲ್ಲೂ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ.
ಎಸ್, ಅವರ Instagram ಹ್ಯಾಂಡಲ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಅವ್ರನ್ನ ಫಾಲೋ ಮಾಡ್ತಾ ಇದ್ರೆ ಹೊಸ ಹೊಸ ವೆರೈಟಿಗಳೇನು ಬರ್ತಾ ಇದೆ, ಡಿಸೈನ್ ಏನು ಬರ್ತಾ ಇದೆ ಅಂತ ನಿಮ್ಗೆ ಅಪ್ಡೇಟ್ಸ್ ಕೂಡ ಸಿಗ್ತಾ ಇರುತ್ತೆ. ರಿಟರ್ನ್ ಗಿಫ್ಟ್ಸ್ ಕೊಡೋದಕ್ಕೆ, ಹಬ್ಬ ಹರಿದಿನಕ್ಕೆ, ಮದುವೆಗಳಿಗೆ ಎಲ್ಲದಕ್ಕೂ ಒಂದು ಸ್ಟಾಪ್ ಸೊಲ್ಯೂಷನ್ Sambhav gifts. ಚಿಕ್ಕದ್ರಿಂದ ದೊಡ್ಡ ತನಕ ನಿಮಗೆ ಎಲ್ಲ ಪ್ರಾಡಕ್ಟ್ಸ್ಗಳು ಇಲ್ಲಿ ಸಿಗುತ್ತೆ. ಸೊ ಇಲ್ಲಿಗೆ ವಿಸಿಟ್ ಮಾಡಿ, ಶಾಪಿಂಗ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಪ್ರತಿಯೊಂದು ಡೀಟೇಲ್ಸ್ನು ಹಾಕಿರ್ತೀನಿ. ಈ ವಿಡಿಯೋ ಏನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.